ಹಾಯ್ ಫ್ರೆಂಡ್ಸ್, ಎಲ್ಲ ಕರ್ನಾಟಕ ಜನತೆಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವು ನೋಡ್ರಿಪ್ಪ, ಇವತ್ತು ಉತ್ತರ ಕರ್ನಾಟಕ ಸ್ಟೈಲ್ ಗೆಟಪ್ ಒಳಗೆ ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಮಾಡ್ತಾ ಇದ್ದೀನಿ ರೀ ನಾನು. ಅದು ಏನು ಮಾಡ್ತೀನಿ ಅಂತ ಹೇಳಂದು ನಾನು ತೋರಿಸ್ತೀನಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಕರೆಂಟೇ ಇದ್ದಿಲ್ಲ ನಮ್ಮ ಕಡೆ. ಆದರೂ ನಾನು ಇದನ್ನ ನಮ್ಮ ಕಡೆ ಬೇವು ಬೆಲ್ಲ ಅಂತ ಹೇಳಂದು ಮಾಡ್ತೀವಿ ನಾವು. ಬೇವಿನ ಹೂವೆಲ್ಲ ಹಾಕಿ ಅದನ್ನಂತೂ ಮೊದಲ ನಾನು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ರೀ. ಇವಾಗೆಲ್ಲ ಸ್ವಲ್ಪ ಬದ್ನಿಕಾಯಿ ಆಗಿರ್ಬೋದು, ಆಮೇಲೆ ಕಡೆ ವಡೆ ಆಗಿರ್ಬೋದು, ನಮ್ಮ ಸ್ಟೈಲ್ ಒಳಗೆ ನಾವು ಹೆಂಗೆ ಮಾಡ್ತೀವಿ ಅಂತ ಹೇಳಂದು ತೋರಿಸ್ತೀನಿ ಫ್ರೆಂಡ್ಸ. ದಯವಿಟ್ಟು ಯಾರು ಹೊಸ್ತಾ ನೋಡಾಕತ್ತೀರಿ, ನಮ್ಮ ಚಾನಲ್ಗೆ ಲೈಕ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ನಿಮ್ಮ ಸಪೋರ್ಟ್ ಇರಲಿ. ಇವಾಗ ಫಸ್ಟಿಗೆ ಏನಪ್ಪ ಅಂತ ಹೇಳಿದ್ರೆ ಬದ್ನಿಕಾಯಿ. ನಮ್ಮ ಉತ್ತರ ಕರ್ನಾಟಕ ಇದ್ರೊಳಗಂತೂ ನಾವೊಂದು ಹೋಳ್ಗೆ ಮಾಡಲಿ, ಆಮೇಲೆ ಕಡೆ ಸೀರಾ ಅಂತೀವಲ್ರಿ, ಕೇಸರಿ ಬಾತ್ ಅಂತಾರಲ್ಲ, ಅದನ್ನ ಮಾಡಲಿ, ಅದ್ರ ಜೋಡಿ ಬದ್ನಿಕಾಯಿ ಬೇಕರಿ. ಮತ್ತು ಏನೋ ಒಂದು ನಾವು ಮನೆ ಒಳಗೆ ನಮ್ಮ ಕಡೆ ಅಲ್ಲೆಲ್ಲ ಮೋಟ್ರ್ ಪೂಜೆ ಅದೆಲ್ಲ ಮಾಡ್ತಾರಲ್ರಿ ಹಳ್ಳಿ ಕಡೆ, ಅವಾಗಂತೂ ಅನ್ನ ಸಾಂಬಾರು ಅದೇನಾರ ಮಾಡಿದ್ರು ಬದ್ನಿಕಾಯಿ ಬೇಕಾರೆ ಎಡಿ ಹಿಡಿಯಾಕ ಅಂತ ಹೇಳಂದ್ರಿ. ಮತ್ತು ಹೊಳಿಗೆಲ್ಲ ಪೂಜೆ ಮಾಡ್ತಾರಲ್ರಿ, ಅವಾಗೆಲ್ಲ ಹೊಳಿಗೆಲ್ಲ ತೊಗೊಂಡು ಹೋಗ್ಬಂದ ಬದ್ನಿಕಾಯಿ ಮೇನ್ ಬೇಕಾ ಬೇಕ್ರಿ. ಹಾಗಾಗಿ ನಮ್ಮ ಸ್ಟೈಲ್ ಒಳಗೆ ನಾವು ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡ್ತೀವಿ ಅಂತ ಅಂದು ತೋರಿಸ್ತೀನಿ ನೋಡ್ರಿ. ಫಸ್ಟಿಗೆ ಬದ್ನಿಕಾಯಿ ಪಲ್ಯ ಮಾಡ್ಕೊಳ್ಳೋಣ್ರಿ.
ಬದ್ನಿಕಾಯಿ ಚತಿ ಮಮ್ಮಿ?
ಹಾಂ, ಬದ್ನಿಕಾಯಿ ಹಚ್ಚಾಕತ್ತೀನಿ. ನಮ್ಮ ಎಂತಿಂತ ಅದ ನೋಡಮ್ಮ ಬದ್ನಿಕಾಯಿ.
ದೊಡ್ಡ ದೊಡ್ಡದ.
ದೊಡ್ಡ ಭಾಳ ಅದಾವ.
ಬದ್ನಿಕಾಯಿ ಪಲ್ಯ ಯಾರು ತಿನ್ನೋದು ಜಾಸ್ತಿ?
ಯಾಕೆ ತಿನ್ನಲ್ಲ ನಮ್ಮ ಮನೆಯೊಳಗೆ? arishiya, ಬಬ್ಬ, ನಾನು, ನೀನು, ದಾದಿ ಅಷ್ಟ ಜಾಸ್ತಿ ತಿನ್ನಂಗಿಲ್ಲ. ನಿಮಗೆ ಇದು ಬೇಕು, ನಾನ್ ವೆಜ್ ಬೇಕು ನಿಮ್ಗೆ.
ಇಲ್ವಾ, ನಮಗೂ ತರಕಾರಿನೇ ಬೇಕು ಜಾಸ್ತಿ.
ಹೌದಿಲ್ಲ? ಇವಾಗ ಇಲ್ಲಿ ಎಣ್ಣೆ ಕಾಯ್ಕತ್ತೀನಿ ರೀ ಬದ್ನಿಕಾಯಿ ಪಲ್ಯಕ್ಕೆ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ, ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ, ಟೊಮೆಟೊ ಹಣ್ಣು ಹಾಕೊಳ್ಳೋಣ. ನೀವು ಬೇಕಾದ್ರೆ ಹುಣಸೆ ಹುಳಿನ ಹಾಕೋಬೋದು ರೀ, ನಾನಿಲ್ಲಿ ಟೊಮೆಟೊ ಹಣ್ಣು ಯೂಸ್ ಮಾಡಕತ್ತೀನಿ ರೀ. ಇವಾಗ ಬದ್ನಿಕಾಯಿ ಹಾಕೊಂಬಿಡನ್ರಿ, ಕಟ್ ಮಾಡೋಂಥ ಬದ್ನಿಕಾಯಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಣ ಖಾರ ಹಾಕ್ಬಿಡ್ಲಾ ಅರಿಪ? ಹಸಿ ಖಾರ ಬೇಡ, ಹೌದಿಲ್ಲ? ಒಣ ಖಾರ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ ಬದ್ನಿಕಾಯಿಗೆ. ನಿನ್ನೆ ಅರ್ಶಿಯ ನೋಡಿದೆ ತುಂಬಿನ ಕಡೆ ಕಟ್ ಮಾಡಿ, ಒಬ್ರು ಕಳ್ಸ್ಯಾರ ಕಮೆಂಟ್, ತುಂಬಿನ ಕಡೆನ ಕಟ್ ಮಾಡ್ಬೇಕು ತಗೋರಿ ಅಂತ ಹೇಳಂದ.
ಏನಂತ? ಹೌದಾ?
ತುಂಬಿನ ಕಡೆನ ಕಟ್ ಮಾಡ್ಬೇಕ್ರಿ ಅಂಟಿ ಅಂತಂದು.
ಅವರು ಅರ್ಶಿನಾಗಿರ್ಬೋದು.
ಚಲೋ ಆತ್ ಬಿಡ್ರಿ. ಆಮೇಲೆ ಕಡೆ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಗುರಳ್ ಪುಡಿ ರೀ. ಗುರಳ್ ಪುಡಿ ಇದ್ರೆ ಬದ್ನಿಕಾಯಿ ಪಲ್ಯ ಮಾಡ್ತೀವಿ ನಾವು. ಗುರಳ್ ಪುಡಿ ಇಲ್ಲ ಅಂತ ಹೇಳಿದ್ರೆ ಬದ್ನಿಕಾಯಿ, ಚೌಳಿಕಾಯಿ, ಹೀರಿಕಾಯಿ ಮಾಡೋದೇ ಇಲ್ರಿ ನಾವು. ಯಾಕಂತ ಹೇಳಿದ್ರೆ ಅದು ಬೇಕಾರಿ ನಮ್ಗೆ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಈಗ ಏನು ಹಾಕೊಳ್ಳೋಣಪ್ಪ ಅಂದ್ರೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ಉಪ್ಪಿನ ಮೇಲೆ ಐತಮ್ಮ ಕೊಡೊಂದಿಟ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಡೋಣ.
ಉತ್ತರ ಕರ್ನಾಟಕದ ರೆಸಿಪಿನ ಮಸ್ತ್ ರೆಸಿಪಿ ಮಮ್ಮಿ.
ನಮಗೆ ಇವ ಸೇರ್ತಾವಮ್ಮ, ಟೇಸ್ಟ್ ಆಗ್ತೈತಿ.
ತಿನ್ನಾಕೂ ಟೇಸ್ಟ್ ಆಕೈತಿ.
ಹೌದು, ಟೇಸ್ಟ್ ಜಾಸ್ತಿ. ಅದ್ರಾಗೂ ವೆರೈಟಿ ವೆರೈಟಿ ಮಾಡ್ಬೋದು, ಬೇರೆ ಬೇರೆ ಥರ ಮಾಡ್ಬೋದು. ನಮ್ಗೆ ಇದೇ ಥರ ಇದು ಇರುತ್ತಲ್ಲ, ರುಚಿ ಅನಿಸುತ್ತಲ್ಲ, ಹಾಗಾಗಿ ನಾನು ಈ ಥರನ ಮಾಡೋದು ಹಬ್ಬ ಹುಣ್ಣಿಮೆಗೆಲ್ಲ.
ನಮ್ದೆಲ್ಲ ಇಲ್ಲೆಲ್ಲ ನಾವು ಮುಸ್ಲಿಮ್ಸ್ ಅಂತಂದ್ರೆ ಮುಸ್ಲಿಮ್ಸ್ ಅನ್ನಂಗಿಲ್ಲ, ಇಲ್ಲೆಲ್ಲ ಹಿಂದೂ ಮನೆಗಳನ್ನ ಅದಾವ್ರಿ. ಇವತ್ತೆಲ್ಲ ಜೋರು ಎಲ್ಲರ ಮನೆಯೊಳಗೆ ಹಬ್ಬ ಅಷ್ಟು ಜೋರು ಮಾಡಾಕತ್ತಾರ್ರಿ. ಇವಾಗ ಸ್ವಲ್ಪ ನೀರು ಹಾಕ್ಬಿಡೋಣ. ಹಂಗಾಗಿ ಮಕ್ಳು ಇರ್ತಾವಲ್ರಿ ಮನೆಯೊಳಗೆ, ನಾವು ಎಲ್ಲ ಹಬ್ಬನೂ ಏನು ಅಡಿಗೆ ಇರ್ತೈತಿ ನಮ್ಮ ಕೈಲಾದಷ್ಟು ಅಡಿಗೆ ನಾವು ಮಾಡಿ ಮಕ್ಕಳು ನಾವೆಲ್ಲರೂ ಊಟ ಮಾಡ್ತೀವಿ. ಈಗ ನೋಡ್ರಿ ಇವಾಗ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ಸ್ವಲ್ಪ ಈ ಥರ ಗ್ರೇವಿ ಗ್ರೇವಿ ಇದ್ರನ್ನ ಚಲೋ ಆಗತ್ತೆ, ಯಾಕಂದ್ರೆ ಗುರಳ್ ಪುಡಿ ಹಾಕಿರ್ತೀವಲ್ರಿ, ಗಟ್ಟಿ ಆಗ್ಬಿಡುತ್ತೆ. ಆಮೇಲೆ ಇದನ್ನ ಈಗ ಇಳಿಸ್ಕೊಂಬಿಡನ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಪುಳಿಯೋಗರೆ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ನೀರಿದೆ ಇದ್ರೊಳಗೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಒಂದೆರಡು ಸಾಸಿವೆ ಜೀರಾ ಹಾಕೊಳ್ಳೋಣ್ರಿ ಇದ್ರೊಳಗೆ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಒಂದೆರಡು ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ರುಚಿ ತಕ್ಕಷ್ಟು ಎಷ್ಟು ಬೇಕಾಗುತ್ತಾ ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಪುಳಿಯೋಗರೆ ಪ್ಯಾಕೆಟ್ ಹಾಕೊಂಬಿಡೋಣ್ರಿ. ಇವಾಗ ಮಿಕ್ಸ್ ಮಾಡೋಣ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ್ರಿ. ಮತ್ತು ಹೊತ್ತು ಬಾರ್ದಲ್ರಿ, ಅದಕ್ಕೆ ಗ್ಯಾಸ್ ಆಫ್ ಮಾಡೀನಿ ನಾನು. ಇವಾಗ ರೈಸ್ ಹಾಕೊಳ್ಳೋಣ್ರಿ. ರೈಸ್ ಮೊದಲ ಮಾಡಿಟ್ಕೊಂಡೀನಿ ರೀ ನಾನು. ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ನನಗೆ ಫುಲ್ ಇವತ್ತು ನೆಗಡಿ ಅಂದ್ರೆ ನೆಗಡಿ ರೀ. ಇವತ್ತು ಎಷ್ಟು ನೆಗಡಿ ಆಗೈತಿಪ್ಪ ಅಂತ ಹೇಳಿದ್ರೆ ಗಂಟ್ಲ ಎಲ್ಲ ನನಗೆ ಇದಾದಂಗೆ ಆಗತೈತ್ರಿ. ನನಗೆ ಗಂಟ್ಲ ಎಲ್ಲ ಗುಳು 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 ಅಂದಂಗೆ ಆಕೈತ್ರಿ, ಕೆಬರ್ಸಾಕತ್ ಬಿಡತ್ರಿ ಗಂಟ್ಲ. ಅಷ್ಟು ನನಗೆ ನೆಗಡಿ ಬಂದ್ಬಿಟ್ಟೈತ್ರಿ ಇವತ್ತು. ಎದಿ ನೆಗಡಿ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟೈತಿ. ಇದು ಸುಸ್ತು ರೀ, ಜ್ವರ ಬಂದಂಗೆ ಆಗಿರ್ತೈತಲ್ರಿ ಹಂಗಾಗಿ. ಆದ್ರೂ ಒಂದು ಇದನ್ನ ತೊಗೊಂಡಿನಿ, ಟ್ಯಾಬ್ಲೆಟ್ ತೊಗೊಂಡು ಎದ್ದೀನಿ ರೀ ಇವತ್ತು. ಚಹಾ ಕುಡಿದು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಆರಾಮ ಅನಿಸ್ತು. ಮತ್ತು ಇದು ರೆಸಿಪಿ ಯಾರ ಮಾಡಿದ್ರೆ ಆತ ಅಂತೇಳಂದು ಎದ್ದೆ ರೀ ಇವತ್ತು. ಇವಾಗ ನೋಡ್ರಿ ನಮ್ದು ಪುಳಿಯೋಗರೆ ರೆಡಿ ಆತ್ರಿ. ಇವಾಗ ಕೆಳಗೆ ಇಳಿಸ್ಕೊಂಬಿಡೋಣ ಇದನ್ನ. ಇವಾಗ ಚಿತ್ರಾನ್ನ ಮಾಡೋಣ್ರಿ. ಅಂದ್ರೆ ನಾವು ಒಗ್ಗರಣೆ ಅನ್ನ ಅಂತೀವಲ್ರಿ, ಅದನ್ನ ಮಾಡೋಣ್ರಿ. ಇವಾಗ ಎಣ್ಣೆ ಕಾಯ್ತಾ ಅಂತ ಹೇಳಿದ್ರೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಬಿಡೋಣ್ರಿ. ಸಾಸಿವೆ ಜೀರಿಗೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸಾಸಿವೆ ಜೀರಿಗೆ ಸ್ವಲ್ಪ ಒದ್ದಾಡ್ಬೇಕ್ರಿ ಎಣ್ಣೆ ಒಳಗೆ, ಅಂದ್ರೆ ಟೇಸ್ಟ್ ಆಗ್ತಾವ್ರಿ ಅವು. ಆಮೇಲೆ ಕಡೆ ಕರಿಬೇವು ಹಾಕೊಳ್ಳೋಣಂತ್ರಿ. ಇವಾಗ ಕರಿಬೇವಿನ ಸೊಪ್ಪು ಹಾಕಿದರೆ ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ ಇಲ್ಲಿ. ಇವಾಗ ಸ್ವಲ್ಪ ಫ್ರೈ ಮಾಡೋಣ್ರಿ. ಇವಾಗ ಒಂದೆರಡು ಶೇಂಗಾ ಬೀಜ ಹಾಕೊಳ್ಳೋಣ್ರಿ.
ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ, ಸ್ವಲ್ಪ ಸ್ವಲ್ಪ ರೀ. ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಳ್ಳೋಣ್ರಿ. ಈಗ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ್ರಿ. ಇವಾಗ ರೈಸ್ ಹಾಕೊಳ್ಳೋಣ್ರಿ. ಇವಾಗ ನೋಡ್ರಿ, ನಮ್ಮ ಸ್ಟೈಲ್ ಒಳಗೆ ಚಿತ್ರಾನ್ನ ರೆಡಿ ಆತ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ರಸ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ತಿಳಿ ಸಾರು ಅಂತೀವಲ್ರಿ, ತಿಳಿ ಸಾರು ಮಾಡ್ಕೊಂಬಿಡೋಣ್ರಿ. ಎಣ್ಣೆ ಕಾಯ್ಕಿಟ್ಟೀನಿ. ಆಮೇಲೆ ಕಡೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಸ್ವಲ್ಪ ಫ್ರೈ ಆಗಲಿ ಅದು. ಇವಾಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾಗೋವರೆಗೂ ಬಿಟ್ಬಿಡೋಣ. ಸ್ವಲ್ಪ ಉಪ್ಪು ಹಾಕಂತ, ಯಾಕಂದ್ರೆ ಜಲ್ದಿ ಬೇಯ್ತಾವ್ರಿ ಟೊಮೆಟೊ ಹಣ್ಣು. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋಣ ರೀ 1-2 ನಿಮಿಷ ರೀ. ಇಲ್ಲಿ ನೋಡ್ರಿ, ಇವಾಗ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ವಡ ಮಾಡ್ಕೊಂಬಿಡೋಣ ರೀ, ಮಸಾಲ ವಡ ರೀ. ಇವು ಕಡ್ಲಿಬೇಳೆ ರೀ. ಕಡ್ಲಿಬೇಳೆ ನೆನೆಸಿಟ್ಟಿದ್ದೆ ನಾನು. ಈಗ ಇದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಇದ್ರೊಳಗೆ ರೀ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಕರಿಬೇವು ಹಾಕೊಳ್ಳೋಣ ರೀ. ಮತ್ತು ಆಮೇಲೆ ಜೀರಿಗೆ ಹಾಕೊಳ್ಳೋಣ ರೀ. ಜೀರಿಗೆ ಹಾಕೊಳ್ಳೋಣ ರೀ. ಉಪ್ಪು ಹಾಕೊಳ್ಳೋಣ ರೀ ರುಚಿ ತಕ್ಕಷ್ಟು. ನಿಮಗೆ ಬೇಕಂದ್ರೆ ಹಸಿ ಶುಂಠಿ ಹಾಕೋರಿ, ಬೇಡ ಅಂದ್ರೆ ಬೇಡ ರೀ. ನಾನು ಹಾಕ್ತಿಲ್ಲ ರೀ ಇಲ್ಲಿ. ಉಪ್ಪು ಹಾಕೊಳ್ಳೋಣ ರೀ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇವಾಗ ನೋಡ್ರಿ, ಟೊಮೆಟೊ ಎಲ್ಲ ಚಲೋ ಬೆಂದ್ಬಿಟ್ಟು ಈಗ ಏನು ಮಾಡೋಣಪ್ಪ ಅಂದ್ರೆ ಒಣ ಖಾರ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ.
ರಸಮ್ ಏನು ಮಮ್ಮಿ ಇದು?
ಹಾಂ, ರಸಮ್ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಈಗ ಚಲೋ ಗರ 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 ಅಂತ ಅಂದ್ರೆ ಟೊಮೆಟೊ ಹಣ್ಣೆಲ್ಲ ಮೆಲ್ಟ್ ಆಗಂಗ ತಿರುಗಿಸ್ಕೊಂಬಿಡೋಣ ಅದು. ಈಗ ನೀರು ಹಾಕೊಂಬಿಡೋಣ. ಇಲ್ಲಿ ನೋಡ್ರಿ, ವಡದ ಹಿಟ್ಟು ರೆಡಿ ಆತ್ರಿ ನಮ್ದು. ಈಗ ಇದು ರಸಮ್ ಕುದೀತು ಅಂತ ಹೇಳಿದ್ರೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಇಳಿಸ್ಕೊಂಬಿಡಣ್ರಿ. ಈಗ ಗರಂ ಮಸಾಲೆ ಪೌಡ್ರ್ ಹಾಕೊಂಬಿಡಣ್ರಿ. ಹಾಕೊಂಡು ಈಗ ಏನು ಮಾಡಪ್ಪ ಅಂದ್ರೆ ನಮ್ಮ ಸಾಂಬಾರು ರೆಡಿ ಆತ್ರಿ. ಕೆಳಗೆ ಇಳಿಸ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಇವತ್ತು ನಾನು ಏನು ಮಾಡತ್ತೀನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ ಕಡ್ಲಿಬೇಳೆ ಹುಗ್ಗಿ ಮಾಡಕತ್ತೀನಿ ರೀ ನಾನು. ಇವು ನೆನೆಸಿದ ಕಡ್ಲಿಬೇಳೆ ರೀ. ಇವನ್ನ ಒಂದರಿಂದ ಒಂದು 3 ಸೀಟಿ ಮಾಡಿಸ್ಬಿಡಣ್ರಿ, ಹಣ್ಣು ಕುದಿಸ್ಬಿಡಣ್ರಿ.
ಮತ್ತೆ ಇದಕ್ಕೆ ಬೆಳ್ಳುಳ್ಳಿನೂ ಹಾಕಿದ್ನಿಪ್ಪ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಆಗದ್ರಿ. ಈ ಬೆಳ್ಳುಳ್ಳಿ ಈ ಕಡೆ ಇದ್ದಿಲ್ರಿ, ಆ ಕಡೆ ಮನೆ ಹೋಗಿದ್ದು. ಅರ್ಶಿಗೆ ಹಾಕಿಸಿದಾರೆ ಇಲ್ಲಿ ಬೆಳ್ಳುಳ್ಳಿ ಹಾಕೊಂಡು ಮಿಕ್ಸಿ ಹಾಕಮ್ಮ ಅಂತ ಹೇಳಂದ್ರಿ. ನೀವು ಹಾಕಿ. ಈಗ ನೋಡ್ರಿ ಇವಾಗ ಕಡ್ಲಿ ಬೇಳೆ ಎಲ್ಲ ಚಲೋ ಮಸ್ತ್ ಬಿಟ್ಟೆ ನಾನು. ಈಗ ಏನು ಮಾಡಂತಂದ್ರೆ ಬೆಲ್ಲ ಹಾಕೊಂಬಿಡನ್ರಿ ಇದಕ್ಕೆ. ಬೆಲ್ಲ ಮತ್ತು ಏಲಕ್ಕಿ ಕಾಯಿ ಪುಡಿ ಹಾಕೊಳ್ಳೋಣ್ರಿ ಇದಕ್ಕೆ.
ಇದ್ರೊಳಗೆ ಹಾಕೋಬೇಕೇನು ಮಮ್ಮಿ?
ಹ್ಞೂ, ಹಾಕೊಂಡು ಕುದಿಸ್ಬೇಕಮ್ಮ ಇದನ್ನ.
ಹ್ಞೂ.
ಇನ್ನೊಂದ್ಸತಿ ಹಣ್ಣಂಗೆ ಕುದಿಸ್ಬಿಟ್ಟೆ ನಾನು. ಯಾಕಂತ ಹೇಳಿದ್ರೆ ದಾದಿಯರಿಗೆ ಮತ್ತು ಅಲ್ಲಿ ಬರಂಗಿಲ್ಲಲ್ಲ, ಹಾಗಾಗಿ ಹಣ್ಣಂಗೆ ಕುದಿಸಿ ಮಸ್ತ್ ಬಿಟ್ಟೆ ನಾನು. ಈಗ ಇದನ್ನ ಕುದಿಸ್ಕೊಂಬಿಡೋಣ. ಇವಾಗ ಬೆಲ್ಲೆಲ್ಲ ಕರೆತು ಒಂದೇ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಶಾವಿಗೆ ಹಾಕೊಂಬಿಡೋಣ ಇದ್ರೊಳಗೆ. ನಾವು ಸೋತಿ ಬೀಜ ಹಾಕ್ತೀವಿ ರೀ, ಸೋತಿ ಬೀಜ ಮಾಡೇ ಇಲ್ಲ ನಾವು, ಹಾಗಾಗಿ ಒಂದೆರಡು ಶಾವಿಗೆ ಹಾಕಿದೆ ರೀ. ಈಗ ಇಳಿಸ್ಕೊಂಬಿಡೋಣ ಇದನ್ನ. ಇವಾಗ ಒಂದು ಡಬ್ರಿ ಕಾಯಿ ಕಟ್ಟೀನಿ ರೀ, ಸ್ವಲ್ಪ ತುಪ್ಪ ಹಾಕೊಳ್ಳೋಣ ಇದ್ರೊಳಗೆ. ಒಂದೆರಡು ಇವು ಗೋಡಂಬಿ ಮತ್ತು ಬಾದಾಮಿ ರೀ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಲೈಟ್ ಕಲರ್ ಆಗಂಗೆ ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ಇದನ್ನ ಇದ್ರೊಳಗೆ ಹಾಕೊಂಬಿಡೋಣ. ನೋಡ್ರಿಪ್ಪ, ನಿಮ್ಮ ಕಡ್ಲಿ ಬೇಳೆ ಹುಗ್ಗಿ ರೆಡಿ ಆಯ್ತು ನೋಡ್ರಿ.
ಘಮ ಘಮ ವಾಸನೆ ಬರತೈತಿ, ಮಸ್ತ್ ವಾಸನೆ ಬರತೈತಿ.
ಘಮ ಘಮ ಅಂತ ವಾಸನೆ ಬರುತ್ತೆ ನೋಡಿ ಮತ್ತೆ. ನೋಡ್ರಿ, ಅದೇ ರೀ, ಮಸ್ತಾಗಿ ಹುಗ್ಗಿ ರೆಡಿ ಆತ್ರಿ ನಮ್ದೀಗ. ಇವಾಗ ಲಾಸ್ಟ್ ಒನ್ ಏನಪ್ಪ ಅಂತ ಹೇಳಿದ್ರೆ ವಡ ಮಾಡ್ಕೊಂಬಿಡ್ರಿ, ಅಂದರೆ ಬಜ್ಜಿ ಮಾಡ್ಕೊಂಬಿಡನ್ರಿ. ಎಣ್ಣೆ ಕಾಯಿ ಕಿಡ್ತೀನಿ ರೀ. ಇವಾಗ ಎಣ್ಣೆ ಕಾಯ್ತಂತ ಅನ್ಕೊಂತೀನಿ ರೀ. ಎಣ್ಣೆ ಕಾಯ್ದತ್ತ ಅಂತ ಹೇಳಿದ್ರೆ ಬಜ್ಜಿ ಹಾಕೊಂಬಿಡನ್ರಿ. ಸಾಕನ ಅದಕ್ಕೆ?
ಹ್ಞೂ.
ಹತ್ಕೋಬಾರ್ದು ಮತ್ತೆ, ಹೌದಿಲ್ಲ?
ಆಗತ್ತ. ಬಜ್ಜಿ ಮಸ್ತ್ ಆತ್ ಬಿಡೋ ಮಮ್ಮಿ.
ಹ್ಞೂ, ಚಲೋ ಹಾಕಮ್ಮ ಇವು.
ಕುರುಕುರು ಅನ್ನತ್ತ.
ಭಾಳ ಟೇಸ್ಟ್ ಆಗ್ತಾವ ಇವು. ಅಯ್ಯೋ, ಅರ್ಶಿ ಇವನ್ ತೊಗೊಂಬಂದಮ್ಮ ಪಾಪಡೆ ಪಾಪಡೆ ಕರಿ ಅಂತಂದು ಇವನ್ನ.
ಅವನ್ ಎರಡು ಕರೆದ್ ಬಿಡು.
ಕರಿಲೇ ಅವನ್ನ?
ಬಜ್ಜಿ ಕೊಡು ನನಗೂ. ಸಾಕು ಬಿಡುವ, ಎಲ್ಲ ಖಾಲಿ ಮಾಡಿ ಇಡಿ. ಒಂದು ಕೊಡೆ.
ಹ್ಞೂ, ತೆಗಿಯಾಕ ಬರೋಲ್ಲ ರೀ ಅರಿಪ ಇವು.
ಹ್ಞೂ.
ಜರ್ಯಾಕತ್ತಾವ ಇವು.
ಇದು ಇದ್ರ ಚಮಚ ತಗೋಬೇಕು ಮಮ್ಮಿ ನೀನು.
ಹ್ಞೂ, ದೊಡ್ಡ ತೊಗೋಬೇಕಾಯ್ತಲ್ಲ.
ಹ್ಞೂ.
ಹಾಂ.
ಮಮ್ಮಿ, ನೆಗಡಿ ಜೋರಾಗ್ಬಿಟ್ಟೈತಿ.
ಹಾಂ, ಇವ ಥಂಡಿ ಬರಾತ್ ಬಿಡತ್ ಮೈಯಾಗೆಲ್ಲ ಫುಲ್ಲು.
ಹ್ಞೂ.
ಥಂಡಿ ಜ್ವರದಗತೆ ಅದು ಗುಳ್ಗಿದು ಪವರ್ ಮುಗೀತೀಗ.
ಸುಸ್ತಾಗಿನೂ.
ಅದು ಇರೋ ಮಾಟ ಸ್ವಲ್ಪ ಆರಾಮ್ ಅನ್ಸಿತ್ತು ನನಗೆ. ಈಗ ಫುಲ್ಲು ಇದಾಗಕತೈತಿ, ಥಂಡಿ ಬರಾತ್ ಬಿಡೈತಿ ಮೈ ಒಳಗೆಲ್ಲ.
ಆದರೂ ಇಷ್ಟೆಲ್ಲ ಮಾಡಿದಿ.
ಮತ್ತು ಯುಗಾದಿ ಐತೆಮ್ಮ, ಮನೆಯೊಳಗೆಲ್ಲ ನೀವು ಸಣ್ಣ ಮಕ್ಕಳಿದ್ದೀರಿ, ಹೌದಿಲ್ಲ?
ಹ್ಞೂ.
ಗೊತ್ತಾಗಬೇಕಲ್ಲ ಮತ್ತು ಯುಗಾದಿ ಐತಿ ಅಂತ ಅನ್ನೋದಾರ ನಿಮಗಾರ.
ಅದ ಮತ್ತೆ.
ಹಾಗಾಗಿ ನಾನು ಮಾಡಿದೆ. ಇವತ್ತು ತಾಲಿ ರೆಡಿ ಮಾಡ್ತೀನಿ, ಯುಗಾದಿ ಸ್ಪೆಷಲ್ ತಾಲಿ. ಹಾಂ, ಚಿತ್ರಾನ್ನ ರೀ ಅದು.
ಹ್ಞೂ. ಚಿತ್ರಾನ್ನ.
ಇದು ಪುಳಿಯೋಗರೆ.
ಪುಳಿಯೋಗರೆ.
ಹ್ಞೂ, ಪುಳಿಯೋಗರೆ ಅದು.
ಮಸ್ತಾಗ್ಯದ ಬಿಡುವ.
ಹ್ಞೂ ಹ್ಞೂ
ನುಚ್ಚಕ್ಕಿದಲ್ಲ ಮಮ್ಮಿ ಇದು?
ಹ್ಞೂ, ನುಚ್ಚಕ್ಕಿಮ್ಮ, ನುಚ್ಚ ತಿಕ್ಕಿದ ಪುಳಿಯೋಗರೆ ಅದು. ಆಮೇಲೆ <laughs> ಇದು ಚಿತ್ರಾನ್ನ.
ಟೇಸ್ಟ್ ಆಗೈತೆ. ಎರಡು ಮೆಣಸಿನ್ಕಾಯಿ ಬಂದವು.
ಏನದ?
ಚಿತ್ರಾನ್ನ.
ಚಿತ್ರಾನ್ನ.
ಇದು ಪುಳಿಯೋಗರೆ, ಇದು ಚಿತ್ರಾನ್ನ.
ಇದು ಬದ್ನಿಕಾಯಿ, ನಮ್ಮ ಸ್ಪೆಷಲ್ ಬದ್ನಿಕಾಯಿ. ಇದು ಬಜ್ಜಿ ಅಥವಾ ವಡ. ವಡಾನು ಸೇಮ್ ಹಿಂಗೆ ತಟ್ಟಿ ಮಾಡ್ತಾರಲ್ಲ, ಅವು ಹಿಂಗೆ ಹಂಗೆ ಮಾಡ್ತಾರೆ ಅವನು ವಡ.
ಹ್ಞೂ
ಆಮೇಲೆ ಕಡೆ ಇದು ಪಾಪಡಿ, ಹರ್ಷಿ ಹೇಳಿದ್ಲಲ್ಲ ಪಾಪಡಿ.
ಹ್ಞೂ ಕ್ರೀ ಅಂತಂದು ಶಾನೆ ತಳಕಿ.
ಹಾಂ, ಅಯ್ಯೋ ಭಾಳ ಚೆನ್ನಾಗಲ್ಲ ಆಕಿ. ಆಕಿ ಯಾರ ಮಗಳು ಮೊದ್ಲ ಫುಲ್ಲು ಶಾನೆ ಆಕಿ. ಆಕಿ ಅದ್ರಾಗ ಇಂಥದ್ರೊಳಗೆ ಭಾಳ ಶಾನೆ ಆಕಿ. ಅದನ್ನು ತೊಗೊಂಡಿಡು, ಇದನ್ನಿಡು, ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಹೇಳಿ. ಆಮೇಲೆ ಕಡೆ ಇದು ರಸಮ್.
ಸ್ವೀಟ್ ಅಂತ ಹಾಕಿದೆ.
ಹಾಂ, ಸ್ವೀಟ್ ಒಂದು ಹಾಕ್ತೀನಿ. ಇದನ್ನು ತಾಟ ಅಜ್ಜಿ ಕೊಟ್ಬಿಡೋಣ.
ಹ್ಞೂ ಹ್ಞೂ
ಹಾಂ, ಇದು ಸ್ವೀಟ್. ಇದಕ್ಕೊಂದು ಸ್ವಲ್ಪ ಹಾಲು ಹಾಕೊಳ್ಳೋಣ, ಇನ್ನೂ ಟೇಸ್ಟ್ ಆಗುತ್ತೆ.
ಇದೆಷ್ಟ ತಿಂದ್ರೆ ಟೇಸ್ಟ್ ಆಗೈತೆ ಅದು ನಂಗೆ.
ಟೇಸ್ಟ್ ಐತಿ, ಇರಲಿ, ಹಾಲು ಹಾಕೊಳ್ಳೋಣ.
ಹ್ಞೂ
ಆತನ ಈಗ ನಾ ಮಾಡಿದ್ದಿಲ್ಲ, ಆಯಿತಾ?
ಹ್ಞೂ ಆಯ್ತು.
ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ, ನಾನು ಇವತ್ತು ಯುಗಾದಿದ ಸ್ಪೆಷಲ್ ಥಾಲಿ ರೆಡಿ ಮಾಡಿದ್ದೀನಿ ರೀ. ನಿಮಗೂ ಎಲ್ಲರಿಗೂ ಖುಷಿ ಆಗೈತಿ ಅಂತ ಅನ್ಕೊಂತೀನಿ ರೀ. ಮತ್ತು ಇವತ್ತು ನಾನು ಹೋಳ್ಗೆ ಮಾಡಬೇಕು ಮತ್ತು ಕಟ್ಟಿನ ಸಾರು ಅದೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೆ. ನನಗೆ ಆರಾಮಿಲ್ಲದಕ್ಕೆ ನಾನು ಇಷ್ಟ ಸಿಂಪಲ್ಲಾಗಿ ಮಾಡಿ ಮುಗಿಸ್ಬಿಟ್ಟೆ ಫ್ರೆಂಡ್ಸ. ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇವಾಗ ಅಜ್ಜಿ ಕೊಡನ್ರಿ ಇದೊಂದು ತಾಟ್ರಿ.
ಏನೇನೋ ಇದು?
ಅಮ್ಮ, ಅದು ವಡಾರಿ, ಆಮೇಲೆ ಕಡೆ ಕಡ್ಲಿಬೇಳೆ ಹುಗ್ಗಿರಿ, ರಸಮ್ ರೀ, ಪುಳಿಯೋಗರೆ, ಒಗ್ಗರಣೆ ಅನ್ನ, ಪಾಪಡೆ ರೀ, ಬದ್ನಿಕಾಯಿ ಪಲ್ಯ ರೀ.
ಹಾಂ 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 ಹಾಂ. ಯುಗಾದಿ ಹೊಸ ಹೊಸ ವರ್ಷದ ಚಲೋ ಆತು ಬಿಡಿ ಇದು.
ಹಾಂ ರೀ.
ಹೊಸ ವರ್ಷದ ಅಡಿಗೆ ಮಸ್ತ್ ಆಗೈತಿ ಇದು. ಭಾರಿ ಆಗೈತಿ ಬಾ. ಅಮೃತ ಉಂಡಂಗೆ ಆಕತೈತಿ ಬಿಡು.
ಏನೋ ಉಂಡೆ ಇಲ್ಲ, ಉಂಡೆ ಹೇಳ್ರಿ.
ನೋಡಿಲ್ಲ, ಮಸ್ತ್ ಆಗೈತಿ. ಹ್ಞೂ, ಭಾರಿ ಆಗೈತಿ.
ವಡ ಮಾವು, ಮಸಾಲೆ ವಡ ನಾವು ಮಾಡ್ತೀವಲ್ರಿ, ಕಡ್ಲಿಬೇಳೆ ನೆನೆ ಇಟ್ರಿ ಅವ್ರಿ ಅವು.
ಹ್ಞೂ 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 ಹ್ಞೂ, ವಡ ಮಸ್ತ್ ಆಗ್ಯಾವ.
ಹ್ಞೂ, ಬಾಯಾಗಿಟ್ಟ ಕರಬೇಕ್ರಿ ವಡ ಹಂಗಾಗಿ. ಇದು ನೋಡಮ್ಮ, ಸ್ವೀಟ್ ಸ್ವೀಟ್ ನೋಡ್ರಿ ಹೆಂಗಾಗೈತ್ರಿ.
ಹಂಗಾಗ್ಯಾವ ನಾವು. ಹ್ಞೂ
ಕಡ್ಲಿಬೇಳೆ ಹುಗ್ಗಿರಿ ಸಣ್ಣ ಹಣ್ಣಾಗ ಹಂಗೆ ಕುದಿಸಿ ಮಸದು ಮಾಡೀನಿ ರೀ ಅದನ್ನು.
ಹ್ಞೂ,
ಮತ್ತು ನಿಮಗೆ ಅಲ್ಲಿ ಬರಂಗಿಲ್ಲ ಅಂತ ಹೇಳಂದ್ರಿ.
ಭಾರಿ ಆಗೈತಿ ಬಿಡು ಇದು. ಯುಗಾದಿ ಪಡ್ಯದ ಮಸ್ತ್ ಆಗೈತಿ ಬಾ. ಭಾರಿ ಆಗೈತಲ್ವೇ?
ಚಲೋ ಆಗೈತಲ್ರಿ ಪಾಯಸ, ಕಡ್ಲಿಬೇಳೆ ಪಾಯಸ ರೀ.
ಹ್ಞೂ ಹ್ಞೂ, ಮಸ್ತ್ ಆಗೈತಿ.
ಬಾಬರ್ಗೂ ಹಾಕ್ಕೊಡ್ತೀನಿ ತಡ್ರಿ. ಆರಿಪ, ಹೆಂಗಾಗೈತೆ arishiya? Sweet ಹೆಂಗಾಗೈತಿ? ಒಗ್ಗರಣೆನ ಪುಳಿಯೋಗರೆ ಬಜ್ಜಿ ಚೆನ್ನಾಗೈತೆ. ಹ್ಞೂ, ಫ್ಯಾನಿನ ಗಾಳಿಗೆ ಆರಾಮ್ ಕೂತ್ ಊಟ ಮಾಡತ್ತೀರ ನೀವು?
ಜಾಸ್ತಿ ಹೋಗ್ಬೇಕಂತ.
ಹಾಂ.
ಜಳಕ್ಕೆ ಸ್ವಲ್ಪ ಹಾಕಿದ್ದೆ.
ಹಾಂ.
ಅದಕ್ಕೆ ಜಾಸ್ತಿ ಹೋಗ್ಬೇಕಂತ ಫ್ಯಾನ್ ಹಚ್ಚಿ.
ಫ್ಯಾನ್ ಹಚ್ಚಿರಿ. ಹಾಂ, ಚಲೋ ಮಾಡ್ರಿ ಬಿಡುವ. ಆಸಿಪ, ಹೆಂಗಾಗೈತಿ ಟೇಸ್ಟ್? ಮಸ್ತ್ ಆಗೈತೆ. ಹ್ಞೂ.
ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ದಂಕ್ರೆ ಎಲ್ಲಾರ್ದು ಊಟ ಆತ, ಎಲ್ಲರೂ ಮಕ್ಕೊಳತ್ತಾರ. ಸೊ ಟೈಮ್ 10:15 ಆಗೈತಿ. ಹಾಗಾಗಿ ಮಮ್ಮಿಗೆ ಆರಾಮಿಲ್ಲ ಅಲ್ರಿ, ಸೊ ಗುಳ್ಗಿ ತೊಗೊಂಡು ಮಕ್ಕೊ, ನಾನು ಇವತ್ತು ವಿಡಿಯೋ ಏನು ಮಾಡ್ತೇನೆ ಅಂದ್ರೆ ಮಮ್ಮಿ ಗುಳ್ಗಿ ತೊಗೊಂಡು ಮಕ್ಕೊಂಡಾರ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಫಸ್ಟಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.